ಕುಡಿಯುವ ನೀರಿನ ಬಗ್ಗೆ ಕಾಳಜಿ ವಹಿಸಿ ಮಾಜಿ ಶಾಸಕ ಪ್ರತಾಪ್ ಗೌಡ ಪಾಟೀಲ್. ಮಸ್ಕಿ ನಾರಾಯಣಪುರ ಬ್ಯಾಕ್ ವಾಟರ್ ನವಲಿ ಹತ್ತಿರ ಇರುವ ಕುಡಿಯುವ ನೀರಿನ ಕೆರೆ ತುಂಬುವ ಯೋಜನೆಯನ್ನು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಬಿಎಸ್ ಯಡಿಯೂರಪ್ಪನವರು ಉಪಚುನಾವಣೆ ಸಂದರ್ಭದಲ್ಲಿ 500 ಕೋಟಿ ರೂಪಾಯಿ ಮೊತ್ತದ ಮಸ್ಕಿ ಕ್ಷೇತ್ರದ ವ್ಯಾಪ್ತಿಯ ಕೆರೆಗಳನ್ನು ತುಂಬಿಸುವ ಯೋಜನೆಯನ್ನು ಮಂಜೂರು ಮಾಡಿದ್ದು, ಕಾಮಗಾರಿಯ ಪೂಜೆ ಈಗಾಗಲೇ ಮಾಡಿದ್ದು, ಮಸ್ಕಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಪ್ರಮುಖವಾಗಿ 21 ಕೆರೆಗಳನ್ನು ಕೆರೆ ತುಂಬುವ ಯೋಜನೆಯನ್ನು ಜಾಕ್ವೆಲ್ ಕಾಮಗಾರಿಯನ್ನು ಮಾಜಿ ಶಾಸಕರಾದ ಪ್ರತಾಪ್ ಗೌಡ ಪಾಟೀಲ್ ಜಿ ಇವರ ನೇತೃತ್ವದಲ್ಲಿ ವೀಕ್ಷಣೆ ಮಾಡಿ ಬೇಸಿಗೆ ದಿನದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಅಧಿಕಾರಿಗಳಿಗೆ ಜಾಗೃತಿ ವಹಿಸುವಂತೆ ಹೇಳಲಾಯಿತು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಶರಣಬಸವ ಸೊಪ್ಪಿಮಠ, ಪಕ್ಷದ ಮುಖಂಡರಾದ ಬಸವಂತರಾಯ ಕುರಿ, ಡಾಕ್ಟರ್ ಬಿಎಚ್ ದಿವಟರ, ಮಲ್ಲೇಶ್ ಗೌಡ ಮಟ್ಟೂರು, ಚಂದ್ರಕಾಂತ್ ಪಾಟೀಲ್, ರಮೇಶ ಶಾಸ್ತ್ರಿ, ದೊಡ್ಡಪ್ಪ ಬುಳ್ಳ, ಶರಣೇಗೌಡ, ಉಮಾಲೂಟಿ ಪುರಸಭೆ ಅಧ್ಯಕ್ಷರಾದ ಮಲ್ಲಯ್ಯ ಅಂಬಾಡಿ ಹಾಗೂ ಪುರಸಭೆ ಸದಸ್ಯರು ಮಲ್ಲಿಕಾರ್ಜುನ ಬ್ಯಾಳಿ ಭರತ, ಡಾಕ್ಟರ್ ಸಂತೋಷ್ ರಮೇಶ್, ಗುಡಿಸಲಿ ಪಕ್ಷದ ಮುಖಂಡರಾದ ಶರಣಪ್ಪ ತೋರಣತಿನ್ನಿ, ಶಿವಕುಮಾರ್ ಬಸ್ಸಾಪುರ್, ಶಿವಕುಮಾರ್ ವಟಗಲ್, ಮೌನೇಶ್ ನಾಯಕ್, ನಾಗರಾಜ್ ಎಂಬಲದ ಬಸವರಾಜ್, ಗುಡಿಹಾಳ ಗಂಗಾಧರ್, ಕಂಬಳಿಮಠ ಬಸವರಾಜ್ ಬುಕ್ಕಣ್ಣ, ಮಸ್ಕಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಮುಖಂಡರು, ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ವೀಕ್ಷಣೆಯಲ್ಲಿ ಭಾಗಿಯಾಗಿದ್ದಾರೆ. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, NKS TV 4, Antaragange.